ಆಕವ್ವ ಆಕಳತಿ ನನ್ನ ಮಗನ ಹೊಟ್ಟೆ ನೋಡ್ರಿ ಉಬ್ದಂಗಾಗೈತಿ. ಯಾಕಳಕತ್ತೈತಿ ಇದು ನನ್ನ ಕೂಸ? ಯವ್ವ ಯವ್ವ, ಯಾಕವ್ವ ಯಾಕ ಯಾಕಳಕತ್ತೈತಿ ಕೂಸ ಶಾರದಾ ಅಷ್ಟ? ಯವ್ವ ಗೊತ್ತಿಲ್ವೇ, ಯಾಕೋ ಬೆಳಗಿಂದ ಭಾಳ ಅಳಾಕತ್ತೈತಿ ಕೂಸ. ತಾಯಿ ಅಂತ ಅದನ್ನೆಲ್ಲ ರಗಪಗ್ ತೆಗಿ, ಉಮ್ರಾಗೋದು ಕಳಾತತೆ ಏನೋ, ಅದನ್ನೆಲ್ಲ ತೆಗೆದು ತಲೆ ಕಟ್ಟೋದು ತೆಗೆದು ತಾಯಿ ಎತ್ಕೊಂಡು ತಗೊಂಬಲ್ಲ, ನಾ ಒಂದಿಟ ಅಲ್ಲಾಡಿಸ್ತಾ ನೋಡುನು. ಹೋಬೆ ಹಾಕೋ ನನ್ನ ಬಂಗಾರ, ಹಾಕಪ್ಪ ಹಾಕ, ಆಕಳತ್ತೀರಿ ನೀವು, ಏನು ಬೇಕಾಗೈತಿ ನಿಮಗ? ಆಕಳತ್ತೀರಿ ನನ್ನ ಬಂಗಾರ ಗುಂಡು ನೀವು. ಯಾಕಳತ ನನ್ನ ಬೆಲ್ಲ ಬಂದ ಹರಿಯಾಗಿಂದ ಎದ್ದಾಗಿಂದ ಹೇಳತ್ತಾನ, ಇಲ್ಲಾಂದ್ರೆ ಹರಿಯಾಗ ಮಕ್ಕೊಂತಂದ್ರೆ ಸಂಜೆ ಕೈ ಹೇಳ್ತಿತ್ತು ನನ್ನ ಮಗ. ನೋಡ್ತಾನಗಪ್ಪ. ರೀ ರೀ.
ಏನು ಸುಶೀಲ?
ರೀ, ಒಂದೀಟ ಅಮ್ಮನ ಕರ ಬರ್ತಾರನ?
ಯಾರ, ಜೋಗಮ್ಮನ?
ಹ್ಞೂ ರೀ, ಯಾಕೋ ಕೂಸ ಭಾಳ ಅಳಾತತಿ, ಅದಕ್ಕೆ ಕರೆದು ಬರ್ರಿ, ಬರುವಾಗ ಕಾಲ್ ಮೇಲೆ ನೀರು ಹಾಕೊಂಬ ಅನ್ರಿ.
ಹಾಂ ಹಾಂ ಆಯ್ತು ಗಪ್ಪ, ನೋಡಿ ಬರ್ತಾನೆ.
ಅಲ್ಲೇವಾ, ನೀ ಏನ್ರ ತಿಂದೆ ಮಾಡಿದೇನ? ಏನೂ ಇಲ್ಲ, ನಾನೇ ಏನು ಕೊಟ್ಟನ ಅದ ತಿಂದೇನ. ಹ್ಞೂ, ಮತ್ತೆ ಯಾಕೆ ಅಳಾಕತ್ತತಿ? ಒಂದೀಟ ಇದನ್ನಾರ ಮಾಡವ, ಅಜ್ವಾನ್ ತಿಂದು ಹೊಟ್ಟಿಗಾರ ಉಫ್ ಉಫ್ ಅಂತ 3 ಸಲ ಊಬು, ಹೊಟ್ಟೆ ಏನ್ರ ತರಾಸಾಗತ್ತಿರ್ಬೇಕು. ಹಾಂ ಯವ್ವ, ಆ ಕೂಸಿಂದು ಯಾಕೋ ಹೊಟ್ಟೆ ಉಬ್ದಂಗೈತಿ ನೋಡ್ಬೇಟ, ಕಲ್ಲದಂಗೈತಿ ಹೊಟ್ಟಿ. ಅಯ್ಯೋ ಹೌದಲ್ಲವ, ಕೂಸಿನ ಹೊಟ್ಟೆ ಯಾಕೋ ಉಬ್ದಂಗೈತಿ, ಏನಾತ ಇದಕ್ಕೆ? ಒಮ್ಮೆಮ್ಗಿಲೆ ಏನಾತವ, ಮೈಯೆಲ್ಲ ಹಚ್ಚ ಹಸಿರಾಗಕತ್ತತಿ. ಯವ್ವ ಏನಾತ ಬೇ ನಾನು ಕೂಸಿಗೆ? ಯವ್ವ ನೀ ಅಂಜಬೇಡ ಗಪ್ಪ ಮಗಳ, ನೀ ಅಂಜಿ ನಮ್ಮ ಕೈ ಕಾಲು ತನಗ ಮಾಡಬೇಡ, ಗಪ್ಪಿರಟ್.
ಸುಶೀಲಾ, ನಾ ಹೋಗಿ ಬನ್ನಿವಾ, ಜೋಗಮ್ಮನ ಮನೆಗೆ ಹೋಗಿ ಬನ್ನಿ. ಇಲ್ಲ ಅಕ್ಕಿ ಕೀಲಿ ಆಕೈತಿ, ಎಲ್ಲ ಮುಡ್ಕೋಗ್ಯಾಳು, ಏನು ಮಾಡ್ಯಾಳು, ಇಲ್ಲ ಇಲ್ಲಕ್ಕಿ.
ಅಯ್ಯೋ ದೇವ್ರಿ, ಜೋಗಮ್ಮನ ಇಲ್ಲ, ಈಗ ಗಂಡನ್ ಕರ್ರಿ, ದವಾಖಾನೆ ಕರ್ಕೊಂಡು ಹೋದ್ರ ಆತಿಗೆ ಗಂಡನ್ ಕರೀರಿ. ಏನಾತ ಯವ್ವ ನನ್ನ ಕೂಸಿಗೆ?
ಕರೆದು ಬನ್ನಿ ಗಪ್ಪ. ಏ ಮಲ್ಲಪ್ಪ, ಮಲ್ಲಪ್ಪ, ಓ ಮಾವರ, ಒಂದಿಟ್ಟು ಬಾಯಪ್ಪ ಇಲ್ಲಿ. ಏನಾತ್ರಿ ಮಾವರ, ಯಾಕೆ ಕರಿಯತ್ರಿ? ಅಲ್ಲಿ ಇದನ್ನ ಮಾಡಕತ್ತವ್ರಿ, ತಾಟ್ ಮಾಡತ್ತಾರ ನಿತ್ಯ, ನೀ ಎದಕ್ಕೆ ಕರಿಯತ್ರಿ ಹಂಗ? ತಾಟ್ ಮನೆ ಹಾಳಾತು, ಯಾಕೋ ಕೂಸ್ ಭಾಳ ಹಾಳಾತತಿ, ದವಾಖಾನೆ ಕರ್ಕೊಂಡು ಹೋಗು ನಡ್ರಿ. ಶಾರದಾ, ಏನಾತು?
ಯಾಕೋ ರೀ, ಇಂದ ಬೆಳಗಿಂದ ನೀರ್ ಅಣಿಸಿ ಬೇಕನ್ನಕತ್ತಾವು, ಎಣ್ಣೆ ಹಚ್ಬೇಕಂತೇಳಿ ಇನ್ಯಾರು ಬಿ ಕಳಿಬೇಕನ್ನಾಕತ್ತೀನಿ, ಹೊಟ್ಟಿ ಕಲ್ಲಾದಂಗ ಆಗೈತ್ರಿ. ಕೂಸು ಬರೀ ಅಳಾತೈತಿ, ಏನ್ ತರಸಾಗತ್ತೈತ ಏನಪ್ಪ ನನ್ ಮಗ್ಗ.
ಹಂಗೆಂಗ ಏನಾತು? ಏನಾರ ಏನಾತು ಏನಾತಂತ ಗೊತ್ತಾಗ್ಬತ್ತಲ್ಲ, ಹಿಂಗೇನಾಯ್ತು ಇದು ಕೂಸ್ಗೆ? ಕೊಡ್ರಿ ಅತ್ತಿ.
ಬೇಡಪ್ಪ, ನೀ ಕೈ ಕಾಲು ತಕೊಂಬಂದಿಲ್ಲ.
ಅಯ್ಯೋ ಅತ್ತಿ, ಮಾವಾರ್ ಕರಿಯಾನ ಕೈಕಾಲು ತಕೊಂಡು ಒಳಗೆ ಬನ್ರಿ, ನಂಗೇನು ಅಟ್ಟುತ್ತೇ ಇಲ್ಲ, ನನಗೆ ಕೊಡ್ರಿ ನನ್ನ ಮಗನ. ಆಕಪ್ಪ ಆಕ ಆಕ ಮಗನ ಆಕಳತ್ತೀರಿ ಸಾಹೇಬ್ರಿ ನೀವು, ಏನಾಗತ್ತಪ್ಪ ನಿಮ್ಮ ಮಗ? ಹಾಂ, ಒಟ್ನು ಶಾತೈತೇನು? ಹೌದಲ್ಲತ್ತಿ, ಹೊಟ್ಟಿ ಕಲ್ಲಾಗೈತಿ ಕೂಸಿಂದು. ನನ್ನ ಬಂದಾಗ ಎತ್ಕೊಂಡು ಕೂತಿರ್ತಾನತ್ತಿ, ಕೂಸಿನ ಹೊಟ್ಟಿ ಮೆತ್ತಗ ಮಿದುವಾಗಿರ್ತೈತಿ, ಇದೇನು ಗಟ್ಟಿ ಕಲ್ಲಾಗೈತತ್ತಿ, ಹಿಂಗೇನಾತು? ಏನು ಮಾಡಿದೆ ಶಾರದಾ, ಏನು ಹಾಕಿದ ಅದಕ್ಕೆ?
ನಾ ಏನಾಗಿಲ್ರಿ, ಎದೆ ಹಾಲ್ಬಿಟ್ಟ ಕೈ ಎಡೆ ಕಳಕ ಏನಾಗ್ಲಿ ನನ್ನ ಮಗ ಅದ, ನಾ ಎಷ್ಟ್ ಚಂದ ನೋಡ್ಕೊಳತ್ತನು, ಅದಕ್ಕ ಅದಕ್ಕೆ ತಂಡೆ ಹತ್ತಬಾರ್ದು ಅಂತೇಳಿ ನಮ್ಮವ್ವ ಬಾಜು ಮನೆಯವ್ರು ಅದು ಬೀಸ್ಕೊಂಬಂದಾಳ. ಅಟ್ ಚಂದ ಎಲ್ಲ ಹಾಕಿ ರೆಡಿ ಮಾಡಿ ನನ್ನ ಮಗ ಕಾಡ್ಗೆ ಗಿಡ್ಗೆ ಹಚ್ಚಿ ನಿನ್ನೆ 5 ದಿವಸ ಮುಗಿದ್ಮೇಲೆ ಈಗ ನೋಡು ನನ್ನ ಮಗ್ಗ ಏನಾತು. ಅಳಿ ಅಂದ್ರ ನಿತ್ರ ಎಳ್ಯಾಕತಿ, ನಡ್ರಿ ದವಾಖಾನಿಗೆ ಹೋಗೋಣ ನಡ್ರಿ.
ಏನಾತತಿ ನಿಮಗ? ಹಂಗ್ಯಾಕೆ ಮಾಡಕತ್ರಿ?
ಈ ಕೂಸಿಗೆ ಯಾರೋ ಏನೋ ಹಾಕಿದಾರು, ಯಾರೋ ಏನೋ ಹಾಕಿದಾರು, ಯಾರೋ ಏನೋ ಮಾಡಿದಾರು ತಿಳ್ಕೊರಿ. ತಿಳಿದಿದ್ರೆ ನಿಮ್ಮನ್ನು ಸರ್ವನಾಶ ಮಾಡ್ತಾರ ತಿಳ್ಕೊರಿ. ಈ ಕೂಸಿಗೆ ಏನೋ ಹೊಟ್ಯಾಗ ಹಾಕಿದಾರು.
ಸುಶೀಲವ್ವ, ಏನು ಹೇಳಾಕತಿ? ಏನು ಮಾತಾಡಕತಿ? ಹಾ?
ನಾನು ಸುಶೀಲ ಅಲ್ಲ, ಜೋಗಮ್ಮ. ಜೋಗಮ್ಮ ಅದೇನಿ, ಸುಶೀಲ ಅಲ್ಲ ನಾನು. ಹ್ಮ್, ಗೊತ್ತಿಲ್ಲನ? ಮೊನ್ನೆ ಹೇಳಿತ್ತಲ್ಲ ಜೋಗಮ್ಮ ನಾ ಮೈಯಾಗ ಬರ್ತೇನಂತೇಳಿ, ಗೊತ್ತಿಲ್ಲ ನಿನಗೆ? ಮರ್ತೇನ ಮಗನ?
ಯವ್ವ ತಾಯಿ, ಏನಾಗೈತಿ ಹೇಳ ಯವ್ವ, ನನ್ನ ಮೊಮ್ಮಗ ಏನಾಗೈತಿ ಹೇಳ ಯವ್ವ.
<laughs> ನಿನ್ನ ಮೊಮ್ಮಗಗ ಯಾರೋ ಏನೋ ಮಾಡ್ಸ್ಯಾರು, ಅದನ್ನ ತಿಳಿದ್ರ ನಿನ್ನ ಮೊಮ್ಮಗ ಉಳಿತಾನು. ಲಘು ಹೋಗ್ರಿ, ಲಘು ನಿಮ್ಮ ಮೊಮ್ಮಗನ ಉಳಿಸ್ಕೋರಿ, ಇಲ್ಲಂದ್ರ ನಿಮ್ಮ ಮೊಮ್ಮಗ ನಿಮ್ಮ ಕೈ ತಪ್ಪಕ್ಕಾನ್.
ಅಯ್ಯೋ ಸುಶೀಲ, ಸುಶೀಲವ್ವ, ಹೇಳ ಸುಶೀಲವ್ವ, ಹಂಗ್ಯಾಕೆ ಬಿದ್ದಿ? ಅಯ್ಯೋ ಅಮ್ಮ ಹೋದ್ಲನ. ಶಾರದಾ, ಏನೋ ಆಗೈತಿ ಯವ್ವ ನಿನ್ನ ಮಗ್ಗ.
ಏನಾತ್ರಿ? ಏನಾತ್ ನಂಗ? ಏನಾಗೈತದ ಕೂಸಿಗೆ? ಯವ್ವ, ನನ್ನ ಕೂಸಿಗೆ ಏನೋ ಆಗೈತಂತ, ಯಾರೋ ಏನೋ ಮಾಡ್ಯಾರಂತ ಯವ್ವ. ರೇ ನೀವು ತಿಳ್ಕೊಬೇಡ್ರಿ, ಮೊದಲು ದವಾಖಾನೆ ನಡೀರಿ, ಕರ್ಕೊಂಡು ಹೋಗೋಣ, ಆಮೇಲೆ ಹೇಳ್ತೀನಿ.
ನಡಿ ನಡಿ ನಡ್ರಿ ದವಾಖಾನೆ. ಅಳಿ ಅಂದ್ರ ನಾನು ಚಕ್ಡಿ ಕಟ್ತೇನೆ, ನೀವು ಒಂದಿಟ್ಟಿಲ್ಲ ನೋಡ್ತೀರಿ ಏನಾಗೈತ ನನ್ನ ಮೊಮ್ಮಗ. ಆತಿರಿ ಹಿಡ್ಕೊರಿಲಿ, ನಾನು ಇದಕ್ಕೆ ಕಂಬ್ಳಿ ಗಿಂಬ್ಳಿ ತಗೋತೇನೆ.
ಅಳಿ ಅಂದ್ರ ನೀವು ಸಿಟ್ಟು ಬಂದ್ರೆ ಬರುವಾತಕ್ ನಿನ್ನೆ ನಿಮ್ಮವ್ ಬರೋಕ್ಕಿಂತ ಮುಂಚೆನೆ ಕೂಸು ಆರಾಮಿತ್ರಿ, ಆರಾಮಿತ್ರಿ. ನಿಮ್ಮವ್ ಬಂದ ಬರಬೇಡ ಬರಬೇಡ ಅಂದ್ರೂ ಕೊನೆಗೆ ಬಂದ್ಲು. ಕೂಸನ್ ಹಿಡಿಬೇಡ ಹಿಡಿಬೇಡ ಅಂದ್ರೂ ಅದ್ರ ತುಟಿನ ಒರೆಸಿಳು, ಅದ್ರ ತುಟಿಗೇನ ಹಿಂಗ ಹಿಂಗ್ ತಿಕ್ಕಾತಿದ್ಲು. ನಾನು ಮರಿಗೆ ಇಟ್ಕೊಂಡು ನೋಡಿನಿ, ನಮ್ಮ ಶಾರದಾನು ನೋಡ್ಯಾಳ, ಕೈಯಾಗ ಏನೂ ಇಲ್ಲ ಅಂದ್ರ. ಆಮೇಲೆ ತುಟಿಗೆ ನೋಡ್ರೆ ಏನೋ ಒಂಥರ ಗೌಂಟಿ ಔಷಧ ಸ್ಮೆಲ್ ಬಂದಂಗೆ ಬರಾಕತ್ತಿತ್ತು. ನಾವು ಬಾಯಿ ತೊಳೆದು ಏನ್ ಹಚ್ಕೊಳ್ಳೋದು ಹಚ್ಚಾಳೋ, ಏನಾರು ತಾನ ತಿಂದು ಎಲ್ಲಿ ಹಿಡ್ಕಿದ್ದದು ಒರೆಸ್ಯಾಳನು ಅಂತೇಳಿ. ಆದ್ರೆ ಈಗ ನೋಡಿದ ಹಿಂಗಾಗತ್ತೆ.
ಏನು ಹೇಳಾಕತ್ತೀರಿ ಅತ್ತಿ? ನಮ್ಮವ್ವ ಯಾಕೆ ಹಿಂಗೆ ಮಾಡ್ತಾಳ? ಏನು ತಲೆಗಿಲಿ ಕೆಟ್ಟತನ? ಮೊಮ್ಮಗ ಹುಟ್ಟೈತಂತ ಅವ್ರಿಗೂ ಖುಷಿಯಾಗಿರ್ತೈತೆ, ನೋಡಾಕ್ ಬಂದಾರ, ಏನೋ ಪ್ರೀತಿಲೇ ಮಕ ಮುಟ್ಟಿರ್ತಾರ. ಅದಕ್ಕೆ ನೀವು ಹಿಂಗೆ ಮಾತಾಡ್ದನ? ನಮ್ಮವ್ವ ಬಂದದ ತಪ್ಪಾತು, ನಮ್ಮವ್ವ ಬರೋದಕ್ಕೆ ಇದಕ್ಕೆ ಆಗೋದಕ್ಕೆ ಚಾಟಿಗೈತಿ. ಈಗ ನಮ್ಮ ಅವ್ವನ ಮೇಲೆ ಹಾಕಿರಿ ಏನಾಗೋದೈತಿ?
ನಾ ಸುಳ್ಳು ಹೇಳತ್ತಿಲ್ಲಪ್ಪ, ನಾ ಸುಳ್ಳು ಹೇಳತ್ತಿಲ್ಲ. ಈಗ ನನ್ನ ಮೈಯಾಗ ಅಮ್ಮ ನಿನ್ ಮುಂದೆ ಏನು ಹೇಳು, ಏನು ಹೇಳಪ್ಪ?
ಏನೋ ಆಗೈತಿ, ಏನೋ ಮಾಡಿದಾರ, ಕಾಪಾಡ್ರಿ ಅಂತ ಹೇಳಿದ್ರು. ನಮಗಂತೂ ಅರ್ಥ ಆಗಲಿಲ್ಲ.
ಕರೆನೇ ಹೇಳಕತ್ತೇನ್ರಿ, ನಿಮ್ಮವ್ವ ಬಂದು ಹೋದ್ಮೇಲೆ ನನ್ನ ಕೂಸು ಹಿಂಗಾಗೈತಿ. 9 ತಿಂಗಳು ಹೊಟ್ಟೆಯಾಗ ಇಟ್ಕೊಂಡು ಕಷ್ಟಪಟ್ಟು ಈ ಕೂಸು ನಡ್ತೇನೆ. ಇದ್ರ ಮ್ಯಾಲ ಭಾಳ ಆಸೆ ಕನಸು ಇಟ್ಕೊಂಡೇನ್ರಿ. ಬಂಗಾರ ಅಂತ ಮಗ ಹುಟ್ಟೈತ್ರಿ, ಗಂಡು ಮಗ, ನಮ್ಮನ್ನ ಸಾಕುವಂತ ಗಂಡು ಮಗ ಹುಟ್ಟೈತ. ಈಗ ನೋಡಿರ ನನ್ನ ಕೂಸು ಏನಾತ ನನ್ನ ಕೂಸಿಗೆ?
ಶಾರದಾ, ಕಂಬಳಿ ಕೊಡೆ ಅದನ್ನ.
ನಮ್ಮವ್ವ ಏನು ಮಾಡಿರಂಗಿಲ್ಲ, ನಮ್ಮ ಅವ್ವನ ಮೇಲೆ ನಂಗೆ ನಂಬಿಕೆ ಐತಿ. ನೀವು ನನ್ನ ಮಗ ಹಿಂಗಾಗಿದ್ದಕ್ಕೆ ಹಂಗೆ ಅನ್ನತರಿ ನೋಡಂತ್ರೆ, ನನ್ನ ಮಗ ಆರಾಮಾಗಿ ಬರ್ತಾನೆ. ನನ್ನ ಮಗಗೆ ಏನೂ ಆಗುಲ್ಲ. ನನ್ನ ಮಗಗೆ ಏನಾರ ಆದ್ರೆ ನಾ ಜೀವ ಸಹಿತ ಇರೋದಿಲ್ಲ. ನನ್ನ ಮಗನ ಮೇಲೆ ನಾನು ಆಸೆ ಇಟ್ಕೊಂಡ ನನ್ನ ಮಗ ಹುಟ್ಟಾನ ಅಂದ್ರೆ ನನಗೂ ಒಂದು ಸ್ವಲ್ಪ ಮನಸ್ಸಿಗೆ ಇದಾಗೈತಿ. ನನ್ನ ಮಗ ಏನೂ ಆಗೋದಿಲ್ಲ, ನೀವೇನು ಚಿಂತೆ ಮಾಡಬೇಡ್ರಿ. ಅಳಬೇಡಪ್ಪ, ಅಳಬೇಡ ನನ್ನ ಮಗನ. ಮಾವಾರ ಲಘು ಚಕ್ಡಿ ಕಟ್ರಿ ಮಾವಾರ.
ನಿನ್ನ ಗಂಡ ಏನ್ ಹೇಳಿದ್ರು ನಂಬುದಿಲ್ಲ. ಅವನ ಮೇಲೆ ವ್ಯಾಮೋಹ ಭಾಳ ಐತೆ ಅವಂಗ. ಅವನ ಬಗ್ಗೆ ಹೇರಿ ಏನು ನಂಬುದಿಲ್ಲ ಅವ. ನಾಳೆ ಕೂಸಿಗೆ ಏನ್ರ ಆದ್ರೆ ಏನ್ ಮಾಡೋದು? ಆ ಹೊರಸೇನೆ ಎಲ್ಲಿಂದ ಬಂತು? ಆಕೆ ಕೈ ಸೇದೋಗ್ಲಿ, ಆಕೆ ಕೈಗೆ ಕರಿ ನಾವು ನಾಗರಾವ್ ಕಡ್ಲಿ, ಆಕೆ ಕೈ ಹಾವ ಚೋಳ ಕಡಿಲಿ, ಆಕೆ ಕೈ ಸೌದ್ ಹೋಗ್ಲಿ, ಆಕೆ ಏನಾರ ನನ್ನ ಮೊಮ್ಮಗ ಏನಾರ ಮಾಡಿದ್ದ ಆಗ್ಲಿ. ಹಾ, ಆಕಿ ಏನ ನೀರ ಕುಡಿ ಚಿಂತಾಳ ಹಂಗಾಗ್ಲಿ ಆಕಿಗೆ. ನಾ ಸುಮ್ಮನೆ ಬಿಡುದಿಲ್ಲ, ಸುಮ್ಮನೆ ಬಿಡುದಿಲ್ಲ. ನೋಡು ಅಂತೀಯ ಶಾರದಾ, ನೋಡಂತೀಯ, ನನ್ನ ಶಾಪ ತಟ್ಟೆ ತಟ್ಟತಿ. ನನ್ನ ಮೊಮ್ಮಗ ಏನಾರ ಆದ್ರ ಆಕಿನ ಕಿನ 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 ಆ ಕುಂತಲನ ಹೇಳ್ ತಿನ್ಬೇಕಾಕಿ, ಹಂಗ ಮಾಡ್ತಾನಕಿನ. ನೋಡುವಂತೆ ಶಾರದಾ, ನೋಡುವಂತೆ. ಏನಾರ ಆಗುದೇನೇವ ನನ್ನ ಮಗಗೇನಾರ ನಾ ಸತ್ತ ಹೋಗ್ತೇನ್ವಿ. ನಾ ಜೀವ ಇಟ್ಕೊಂಡು ಕುಂತೆ ನನ್ನ ಮಗನ ಮೇಲೆ, ಅವ ಏನಾರ ಆರ್ನ ಉಳಿತಾನೇ ಯವ್ವ. ಹೊಟ್ಟೆಗಿದ್ದಾಗ ಆಸೆ ಕನಸುಗಳು ಕಂಡನ್ವೇ. ಲಘು ಚಕ್ಡಿ ಕಟ್ಟ ನೀವು ಪಗ ಕೂಸಟ್ಟಳಾಗತ್ತದಿ ಯವ್ವ, ಅದಕ್ಕೆ ಏನ್ ತರಸಾಗತ್ತೇನೆ ಯವ್ವ. ನನ್ನ ಕೂಸ ನನ್ನದು ಯವ್ವ, ನನ್ನ ಜೀವದು ಯಾರಿಗೆ ಹೇಳಿ ನನ್ನ ಸಂಕಟನ? ನನ್ನ ಮಗ ಯಾವಾಗ ಹೊರಗೆ ಬರ್ತಾನೋ, ನನ್ನ ಹೊಟ್ಟೆಗಿನ್ನ ಯಾವಾಗ ಹೊರಗೆ ಬಂದಾನೆ ಯವ್ವ ಅಂತ ಕರಿತಾನೋ ಅಂತ ಅನ್ಕೊಂಡನೆ ಯವ್ವ. ನನ್ನ ಕೂಸಿನ್ನು ಕಣ್ಣು ಈಗ ಬಿಡಾಕತ್ತೈತಿ, ಅದ್ರ ಕಣ್ಣು ಮುಚ್ಚಾಕ ನೋಡತ್ತಾರಲ್ವೇ ಇವರು. ಏನ್ ಪಾಪ ಮಾಡೇನಂತೆ ನನಗೆ ದೇವ್ರ ಶಿಕ್ಷೆ ಕೊಡಾಕತ್ತಾನವೇ. ನಾನೇನು ಎಲ್ಲಾರ್ಗೂ ನಿಗ್ರಹ ಕೊಟ್ಟನೆ ಯವ್ವ. ನಾ ಸಣ್ಣಾಕಿದ್ದಾಗ ಯಾರ್ಯಾರ ತೊಂದ್ರೆ ಮಾಡೀನಿ ಯವ್ವ. ಇದೆಲ್ಲ ನನಗೆ ಯಾಕೆ ಬರಾಕತ್ತೈತಿ ಬೇ? ಎಲ್ಲಾರು ಎಷ್ಟು ಚಲೋ ಇರ್ತಾರೋ, ನನಗೆ ಯಾಕೆ ದೇವ್ರ ಎಷ್ಟು ಕಾಟ ಕೊಡಾಕತ್ತನ್ ಬೇ? ನಾ ಏನ್ ತಪ್ಪು ಮಾಡೇನಂತ ನನಗೆ ಕಷ್ಟ ಕೊಡತ್ತಾರ ಬೇ. ಅಳಬೇಡ ನನ್ನ ಮಗಳ, ಅಳಬೇಡ. ದೇವ್ರ ಪರೀಕ್ಷೆ ಮಾಡಿ ನೋಡ್ತಿರ್ತಾನ, ನಾವ್ ಅದ್ರ ಗೆದ್ದು ಸಾಧಿಸ್ಬೇಕವ್ವ. ನೀ ಚಿಂತೆ ಮಾಡಬೇಡ ನನ್ನ ಮಗಳ. ಅಳಬೇಡಪ್ಪ, ಅಳಬೇಡ ನನ್ನ ಕೂಸು, ಅಳಬೇಡ, ಸುಮ್ಮನಿರಪ್ಪ. ಶಾರದಾನ ಮಗಗ ಏನು ಆಗ್ಬಾರ್ದು ಏನು ಆಗ್ಬಾರ್ದು ಅಂತ ಕಮೆಂಟ್ ಮಾಡಿದ್ರಿ ನಾನು ಬೆಳಗ್ಗೆ ಮಾಡಿರೋ ವಿಡಿಯೋಕ್ಕೆ. ವಿಡಿಯೋ ಇನ್ನೊಂದು ಹಾಕ್ರಿ ಅಂದ್ರಿ. ಇವತ್ತಿನ ಪರಿಸ್ಥಿತಿ ಏನಾಗೈತೆ ಗೊತ್ತೈತೇನ್ರಿ ನಂದು? ಶನಿವಾರ ಸಂತಿ ಬೇರೆ ರೀ, ನಾಳೆ ಬೇರೆ. ನಾನು ನಮ್ಮ ಊರಿಗೆ ಹೊಂಟೇನ್ರಿ ತವ್ರ ಮನೆಗೆ. ಯುಗಾದಿ ಹಬ್ಬಕ್ಕೆ ಹೋದ್ನಂದ್ರೆ ಒಂದು 8 ದಿನ ಹೋಗ್ತೇನ್ರಿ. ಅದಾಗುತ್ತೆ. ನಾನೇನು ವಿಡಿಯೋ ತಪ್ಸಲ್ರಿ, ವಿಡಿಯೋ ಮಿಸ್ ಮಾಡಲ್ಲ, ಹಾಕ್ತೇನೆ ರೀ. ಆದ್ರೆ ಸ್ವಲ್ಪ ಲೇಟ್ ಆಗಿರ್ತೈತಿ, ನೀವು ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಏನಾಗೈತೆ ಗೊತ್ತೈತೇನ್ರಿ? ನಾವು ನೀನು ಶಿಲಾಪಕ ತಗೊಂತ ಊರಿಗೆ ಹೋಗ್ಬಿಟ್ಟೇವ್ರಿ. ಇಲ್ಲಿ ನಮ್ಗೆ ಟಾಕೆದಾಗ ನೀರು ಇಲ್ಲ, ಏನೂ ಇಲ್ರಿ, ನೋಡೇ ಇಲ್ಲ ನಾವು. ಹೋಕ್ಕೇವಿ ಸಂತಿ ಗದ್ಲು ಬೇರೆ ಇವತ್ತು. ಜಳಕಕ್ಕೆ ಹೋಕ್ಕೇವಿ, ಜಳಕಕ್ಕೆ ನೀರಿಲ್ಲ. ಅಯ್ಯೋ ನನ್ನ ಮಗನೂ ನೀರಿಲ್ಲ ಮಮ್ಮಿ ನೀರಿಲ್ಲ ಅನ್ನಕತ್ತ ಮುಖ ತಕೊಳಕು.
ಹೋಗಿ ನೋಡ್ತೇವೆ ನೀರು ಇಲ್ದಕಾಯಿ ಮತ್ತೆ ಬಡ ಬಡ ಹೋಗಿ ನಳಕ್ಕೆ ಹೋಗಿ ನೀರು ತುಂಬ್ಕೋಬೇಕಂದ್ರೆ ಸರಿಕ್ಕ ಸಂತಿರಿ. ಒಬ್ರು ನೀರು ನಳ ಚಾಲೋ ಮಾಡಾಕ ಬಿಡ್ವಾರ. ಕಾಯಿಪಲ್ಲೆಲ್ಲ ತೊಯ್ತೈತಿ, ನಡಿ ನಡಿ ಅನ್ನಕತ್ರ. ಹೆಂಗಾರ ಮಾಡಿ ಯಾರು ಕೂಡ ನೀರಿಲ್ರಿ, ಎದಕ್ಕೂ ನೀರಿಲ್ಲ ಅಂತೇಳಿ ನಾಲ್ಕು ಕೊಡ ನಿಂತು ನೀರು ತುಂಬ್ಕೊಂಡು ಬಂದ್ರಿ. ನೀರು ತುಂಬ್ಕೊಂಡು ಬಂದು ಇಟ್ಟು ನೀ ಪೈಪ್ ಗುದ್ದಾಡಿ ಗುದ್ದಾಡಿ ಪೈಪ್ ಹಾಕಿನಿ, ಯಾರೂ ನೀರು ಬಿಡ್ಲಿ ಇಲ್ಲ, ಏನಿಲ್ಲ. ಜಳಕ್ ಬಳಕಿಲ್ಲ, ಬಾಂಡೆ ಇಲ್ಲ, ಒಗ್ಯಾನಿಲ್ಲ, ಇಟ್ಕೊಂಡು ಕುಂತ ನೋಡ್ರಿ. ಇನ್ನತನ ಆದ್ರು ನಮ್ಮ ನಿಗ್ರ ನಮಗ್ರಿ ಅನ್ನ ಈಗ ಮಾಡೇನ್ ನೋಡ್ರಿ, ಇನ್ನ ಮಕ್ಳಿಗೆ ಉಣ್ಣ ಕೊಟ್ಟಿಲ್ಲ. ಆದ್ರೂ ನೀವು ಭಾಳ ನನಗೆ ರಿಕ್ವೆಸ್ಟ್ ಮಾಡೋ ಕಡ್ತಕ್ಕೆ ಎಲ್ಲ ಬಿಟ್ಟು ವಿಡಿಯೋ ಮಾಡಕ್ ಕುಂತೇನ್ರಿ. ಇನ್ನು ಹೋಗಿ ನಾನು ಕೆಲಸ ಮಾಡ್ಬೇಕು ನೋಡ್ರಿ, ಬಾಂಡೆ ಒಗ್ಯಾನ. ಮತ್ತೆ ನಾಳೆ ಬೆಳಕಾಗ್ಬಿಡ್ದು ಮತ್ತೆ ನಾ ಊರಿಗೆ ಹೋಗ್ಬೇಕ್ರಿ. ಏನು ಮಾಡ್ತಾರೆ, ನನ್ನ ಪರಿಸ್ಥಿತಿ ಇಂಥದೈತ್ರಿ. ನಮ್ದು ಒಟ್ಟು ಅರ್ಥ ಮಾಡ್ಕೊರಿ, ಬೈಯಾಕ ಹೋಗ್ಬೇಡ್ರಿ. ಲೇಟಾಗಿ ಹಾಕತಿ, ಸೊಕ್ಕ ಭಾಳ ಬಂದೈತಿ ಅಂತಲ್ಲ. ಎಷ್ಟು ಕಷ್ಟ ಇರ್ತಾವಂದ್ರಿ ಮನ್ಯಾಗಿನ ಕೆಲಸ ಎಲ್ಲಾರು ರೀ. ಕಾರ್ಟೂನ್ ವಿಡಿಯೋ ಮಾಡಾರ ನೋಡಿದನ, ಪ್ರತಿಯೊಬ್ಬರು ಒಂದೊಂದು ಚಾನಲ್ಗೆ ಒಂದೊಂದು ವಿಡಿಯೋ ಹಾಕ್ತಾರೆ. ಕರಿ ಕಾರ್ಟೂನ್ ಟಿವಿ ಅಷ್ಟೇ ನೋಡ್ರಿ, ದಿನಕ್ಕೆ ನಾಲ್ಕು ವಿಡಿಯೋ ಹಾಕ್ತಾರ. ಅದನ್ನ ಉಳ್ದಾರು ಬಿಟ್ರೆ ಮಾತ್ರ ಎಲ್ಲರೂ ಒಂದ ಹಾಕ್ತಾರ. ಆದ್ರೆ ನಾನು ಮೂರು ವಿಡಿಯೋ ಹಾಕ್ತೇನೆ. ಮನ್ಯಾಗಿನ ಕೆಲಸ, ನಮ್ಮ ಪರಿಸ್ಥಿತಿನ ನೀವು ಅರ್ಥ ಮಾಡ್ಕೋಬೇಕಲ್ರಿ. ನಿನ್ನೆ ಸ್ಲಾಪ್ ಹಾಕಕ್ ಹೋಗಿದ್ದಕ್ಕೆ ಎಲ್ಲ ತಗ್ಲು ಬಗಲ ಆಗೈತ್ರಿ. ಇಲ್ಲಂದ್ರೆ ಎಲ್ಲ ಕರೆಕ್ಟಾಗಿ ಮಾಡ್ತೇನ್ರಿ ನಾನು. ಸ್ವಲ್ಪ ವಿಡಿಯೋ ಇವತ್ತು ಏನಿಲ್ಲ ಅಂದ್ರೆ ನಿಮ್ಮ ಮೂರು ಎಪಿಸೋಡ್ ಹಾಕ್ತೇನ್ರಿ, ನೋಡ್ಕೊತ ಹೋಗ್ರಿ. ಈಗ ಹಾಕಿದ್ದೇನೆ, ಇನ್ನು ಏನಿಲ್ಲ ಅಂದ್ರೂ ಎಡೆ ಮಾಡಿ ಇವತ್ತು ಏನಿಲ್ಲ ಅಂದ್ರೂ ಮೂರು ಬರ್ತಾವ್ರಿ. ಶಾರದಾನ್ ಕೂಸನ್ನ ಸಾಯಿಸ್ಬೇಡ್ರಿ ಸಾಯಿಸ್ಬೇಡ್ರಿ ಅಂದ್ರಿ. ಅದು ಅದು ನಿಜ ಜೀವನದಲ್ಲಿ ಏನಾಗೈತಲ್ಲ ನಾನು ಅದನ್ನ ಮಾಡ್ತೇನೆ. ನೀವು ನೋಡ್ರಿ, ನಿಮ್ಮ ಪ್ರೋತ್ಸಾಹ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹಿಂಗೆ ಇರ್ಲಿ. ಮತ್ತು ನೋಡ್ರಿ, ಇಲ್ಲ ತಮ್ಮ ಇಲ್ಲಿ ಬಾರ್ಸೋ ಸೌಂಡ್ ಕೇಳಾಕತ್ತಲ್ಲ, ಸಂಜೆ ಮುಂದೆ 5 ಗಂಟೆಗೆ ತೇರ್ ಐತ್ರಿ, ಕಲ್ಮೇಶ್ವರ ಗುಡಿ ಜಾತ್ರೆ. ನಾಳೆ ಇವತ್ತು 5 ಹೆಜ್ಜೆ ತೇರ್ ಐತಿ, ನಾಳೆ ಪೂರ್ತಿ ಊರೆಲ್ಲ ತೇರ್ ಐತ್ರಿ. ಅದಕ್ಕೆ ಆದಷ್ಟು ಸೌಂಡ್ ಕಮ್ಮಿ ಇದ್ದಾಗ ವಿಡಿಯೋ ಮಾಡಿ ಹಾಕ್ತೇನೆ ರೀ.